ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ ನಾನು. ಆ್ಯಂಡ್ ಎಲ್ಲರಿಗೂ ಶುಭೋದಯ. ಇವತ್ತು ನಾನು ಸೂಪರ್ ಆಗಿರೋಂಥ ಒಂದು ರೆಸಿಪಿ ಹೇಳ್ತಾ ಇದ್ದೀನಿ. ಆ್ಯಂಡ್ ಟೈಮ್ ಸೇವಿಂಗ್ಸು ಇದೆ. ಆ್ಯಂಡ್ ಇದು ವರ್ಕಿಂಗ್ ವುಮೆನ್ಸ್ಗೂ ಕೂಡ ಹೌದು, ಆ್ಯಂಡ್ ಚಿಕ್ಕ ಮಕ್ಕಳಿಗೆ ಕೂಡ ಹೌದು. ಯಾವ ಥರ ಯೂಸ್ ಆಗುತ್ತೆ ಅಂತ ನಿಮಗೆ ನಾನು ಇಂಗ್ರೀಡಿಯೆಂಟ್ಸ್ ಆ್ಯಡ್ ಮಾಡ್ತಾ ಮಾಡ್ತಾ ನಾನು ನಿಮಗೆ ಹೇಳ್ಕೊಡ್ತೀನಿ ಇದು ಯಾವ ಥರ ಯೂಸಸ್ ಇದೆ ಅಂತ. So let's start. ಇದಕ್ಕೆ ಮೊದಲು ಏನು ಬೇಕು ಅಂತಂದರೆ ನಮಗೆ ಬ್ಯಾಟರ್ ಬೇಕು. ಇದನ್ನು ಯಾವ ಥರ ರೆಡಿ ಮಾಡಬೇಕು ಅಂತ ನೀವು ಕಮೆಂಟ್ಸ್ ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಆಲ್ರೆಡಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಏನು ಮಾಡಿದ್ದೀನಿ ಅಂತಂದರೆ, ಮೊದಲು ನಾನು ಬ್ಯಾಟರ್ನ ಇಲ್ಲಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಸಾಲ್ಟು, ಅದಾದಮೇಲೆ ಒಂಚೂರು ಶುಗರು, ಇಷ್ಟು ಕ್ವಾಂಟಿಟಿ ಆದರೆ ಸಾಕು, ಸ್ಪೂನ್ ಲೆಕ್ಕ ಏನು ಬೇಡ. ಸೊ ಇದಕ್ಕೆ ಸಾಲ್ಟ್ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ನೆಕ್ಸ್ಟು ಸ್ವಲ್ಪ ಆಯಿಲ್ ಕೂಡ ಇಷ್ಟೇ ಸಾಕು. ಇದು ನಾನು ಪ್ರಿಪೇರ್ ಮಾಡ್ತಾ ಇರೋದು ಒಬ್ಬರು ಲಂಚ್ಗೆ ಆದರೆ ಸರಿ ಹೋಗುತ್ತೆ. ಇದನ್ನು ನಾವು ಈ ಥರ ಮಾಡಬೇಕು. ನೋಡಿ, ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ ನಾನು. ಏನಾದ್ರು ಕ್ಲಾರಿಟಿ ಇರಲಿಲ್ಲ, ಏನಾದರೂ ಗೊತ್ತಾಗಿಲ್ಲ ಅಂತಂದರೆ ಸೊ ಹೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಅಪ್ಡೇಟ್ ಮಾಡ್ಕೋತೀನಿ ನಾನು. ಸೊ ಇದಕ್ಕೆ ನಾನು ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸ್ವಲ್ಪ, ಅದೇ ಜಾಸ್ತಿ ಗಟ್ಟಿ ಇರಬಾರ್ದು, ಒಂದು ಹದಕ್ಕೆ ಬರಬೇಕು. ಯಾವ ಥರ ಹದ ಅಂತ ನಿಮಗೆ ಹೇಳ್ಕೊಡ್ತೀನಿ. ನಾನು ಹೇಳಿದ್ನಲ್ವ ಆವಾಗಲೇ ನಿಮಗೆ, ಏನು ಅಂತಂದರೆ ಇದು ಏನಕ್ಕೆ ವರ್ಕ್ ವುಮೆನ್ಗೆ ಯೂಸ್ ಆಗುತ್ತೆ ಅಂತಂದರೆ, ಸೊ ವಿದಿನ್ 5 to 10 ಮಿನಿಟ್ಸಲ್ಲಿ ಯೂಸ್ ಆಗುತ್ತೆ. ಇದಕ್ಕೆ ಈ paddu ಮಾಡಬೇಕಾದ್ರೆ ಚಟ್ನಿ ನಾವು ಹಾಕಬೇಕು, ಚಟ್ನಿನ ನಾವು ಯೂಸ್ ಮಾಡಬೇಕಾಗುತ್ತೆ. ಅದಾದಮೇಲೆ ನಾವು ಗ್ರೇವಿನ ಮಾಡಬೇಕಾಗುತ್ತೆ. ಸೊ ನಮಗೆ ವರ್ಕ್ ಬ್ಯುಸಿಲಿ ನಮ್ಗೆ ಅದು ಮಾಡೋಕ್ಕಾಗಲ್ಲ. ಇದನ್ನು ಈ ಥರ ನಾವು ರೆಡಿ ಮಾಡಿಕೊಂಡು ಇದನ್ನು ನಾವು ಬಾಕ್ಸ್ಗೆ ಹಾಕ್ಕೊಂಡ್ರೆ ಇದು ಮಾರ್ನಿಂಗ್ ಮಾಡಿಕೊಂಡ್ರೆ ಆಫ್ಟರ್ನೂನ್ಗೂ ಇದು ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ, ಕ್ರಿಸ್ಪಿಯಾಗೂ ಇರುತ್ತೆ, ಆಮೇಲೆ ಹೆಲ್ತ್ಗೂ ಕೂಡ ಇದು ಒಳ್ಳೆಯದು. ಸೊ ಇವಾಗ ನನಗೆ ಬ್ಯಾಟರ್ ರೆಡಿ ಆಯಿತು. ಸೊ ಬ್ಯಾಟರ್ ಫಿನಿಶ್ ನೋಡಿ, ಈ ಥರ ಇದ್ದರೆ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ನಮಗೆ ಸಾಕು. ಈ ಥರ ಈ ಕಡೆ ಗಟ್ಟಿನೂ ಇರಬಾರ್ದು, ಈ ಕಡೆ ನಮಗೆ ಇದೂ ಇರಬಾರ್ದು. ದೋಸೆ ಬ್ಯಾಟರ್ ರೆಡಿ ಮಾಡ್ತೀರಲ್ವ, ಆ ಹದಕ್ಕಿದ್ರೂ ಓಕೆನೆ. ಸೊ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ಬಿಫೋರೇ ನಾನು ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೀನಿ. ನಾನು ಏನು ಬೇಕು ಅಂತ. ಇದು ಈ masala paddu ಮಾಡೋಕ್ಕೆ ಇಷ್ಟಿದ್ರೆ ಸಾಕು, ಇನ್ನೇನು ಬೇಡ. ಇದಕ್ಕೆ ಬಂದು ಈರುಳ್ಳಿ, ಅದಾದಮೇಲೆ ಕರಿಬೇವು, ಆಮೇಲೆ ಹಸಿಮೆಣ್ಸಿನ್ಕಾಯಿ. ಈ ಹಸಿಮೆಣ್ಸಿನ್ಕಾಯಿನ ನೀವು ಮಕ್ಕಳಿಗೆಲ್ಲ ಕೊಡ್ತೀನಿ ಅಂತಂದರೆ ಸೊ ಸ್ಕಿಪ್ ಮಾಡಿ. ಇಲ್ಲ ಸಾಕು ಇದು ನಮಗೆ ಅಂದರೆ ನನ್ನ ಅಳತೆ ಪ್ರಕಾರ ನಾನು ಇದನ್ನು ಎಷ್ಟು ಯೂಸ್ ಮಾಡಿದ್ದೀನಿ ಅಂತಂದರೆ ನಾನು ಒಂದೇ ಒಂದು ಮೆಣಸಿನ್ಕಾಯಿನ ನಾನು ಯೂಸ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಕೊತ್ತಂಬರಿ, ಇದು ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಅದಾದಮೇಲೆ ಬಂದು ಟೊಮೆಟೊ. ಆಲ್ಮೋಸ್ಟ್ ಆಲು ಟೊಮೆಟೊ ಮತ್ತು ಈರುಳ್ಳಿನ ತುಂಬ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡ್ರೆ ಇನ್ನೂ ಟೇಸ್ಟಿಯಾಗಿ ಬರುತ್ತೆ. ಸೊ ಇವಾಗ ನಾನು ಬ್ಯಾಟರ್ಗೆ ನಾನು ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಈ ಬ್ಯಾಟರ್ಗೆ ಇವಾಗ ಆಲ್ರೆಡಿ ಒಂದು 5 ಮಿನಿಟ್ಸ್ ಆಯಿತು. ಸೊ ಇದನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೀನಿ, ಟೊಮೆಟೊ, ಈರುಳ್ಳಿ. ಸೊ ಇದು ಚಿಕ್ಕ ಮಕ್ಕಳಿಗೆ ನಾನು ಯಾವ ಥರ ಯೂಸ್ ಆಗುತ್ತೆ ಅಂತ ನಿಮ್ಗೆ ಹೇಳ್ತೀನಿ ಅಂತಂದೆ ಅಲ್ವಾ. ಈಗ ಚಿಕ್ಕ ಮಕ್ಕಳುಗಳು ಚಟ್ನಿಗಳು ತಿನ್ನಲ್ಲ, ಗ್ರೇವಿಗಳನ್ನ ತಿನ್ನಲ್ಲ. ಸೊ ಇದನ್ನು ನಾವು ಮಾಡಿಕೊಟ್ರೆ ಓಡಾಡ್ತಾ ಮಾಡ್ತಾ ಅದನ್ನು ತಿಂತಾನೆ ಇರ್ತಾರೆ. ಆಮೇಲೆ ಅವ್ರಿಗೊಂದು ಕೈಗೆ ಕೊಟ್ಬಿಟ್ರೆ ಸಾಕು, ತಿಂತಾ ಓಡಾಡ್ತಾ ಇರ್ತಾರೆ. ಆಮೇಲೆ ಇದಕ್ಕೆ ಚಟ್ನಿ ಪುಡಿನೇ ಬೇಕು ಅಂತ ಅನ್ನೋ ನೆಸೆಸಿಟಿನೂ ಏನೂ ಇಲ್ಲ. ಸೊ ನಾನು ಇದನ್ನು ತುಂಬ ಸತಿ ನಾನು ಯೂಸ್ ಮಾಡಿದ್ದೀನಿ. ವೀಕಲ್ಲಿ ಒನ್ಸ್ ನಾನು ಇದನ್ನು ಮಾಡ್ತಾನೆ ಇರ್ತೀನಿ ಮನೇಲಿ. ಸೊ ಇದನ್ನು ಈ ಥರ ಚೆನ್ನಾಗಿ ಕಲಿಸ್ಕೋಬೇಕು. ನೆಕ್ಸ್ಟ್ ಬಂದು ಯಾವ ಥರ ನಾವು ಇದನ್ನು ಬೇಯಿಸಬೇಕು ಅನ್ನೋದನ್ನ ನಿಮಗೆ ಹೇಳ್ಕೊಡ್ತೀನಿ. ಸ್ಟಾರ್ಟ್. ಈ ಹಂಚು ಕಾಯ್ತಾ ಇರಲಿ, ಪಡ್ಡಿನ ಹಂಚು. ಇದು ನಂದು ಕಬ್ಬಿಣದ ಹಂಚಾಗಿರೋದ್ರಿಂದ ಇದು ಕಾಯಕ್ಕೆ ಒಂದು 5 ಮಿನಿಟ್ಸ್ ಬೇಕಾಗುತ್ತೆ. ಇದು ನನ್ನ ಸೆಕೆಂಡ್ ವಿಡಿಯೋ ಆಗಿರೋದ್ರಿಂದ ನಾನು ಏನು ಹೇಳ್ತಾ ಇದ್ದೀನಿ ನಿಮಗೆ ಅಂದರೆ, ನನ್ನ ವಿಡಿಯೋದಲ್ಲಿ ಏನಾದರೂ ನಿಮಗೆ ಯಾವುದಾದ್ರೂ ಆ್ಯಡ್ ಮಾಡಬೇಕಾದ್ರೆ, ಇಲ್ಲ ಬ್ಯಾಟರ್ ಏನಾದ್ರು ಕನ್ಸಿಸ್ಟೆನ್ಸಿ ಗೊತ್ತಾಗಿಲ್ಲ ಅಂತಂದರೆ ನನಗೆ ಶೇರ್ ಮಾಡಿ. ಇಲ್ಲ ಈ ಥರ ಏನಾದ್ರು ಚೇಂಜಸ್ ಮಾಡ್ಕೋಬೇಕು, ಈ ಥರ ಮಾಡಿದ್ರೆ ಬೆಟರು ಅಂತ ಏನಾದ್ರು ಸಜೆಷನ್ ಹೇಳಿದ್ರು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅದನ್ನು ಚೇಂಜಸ್ ಮಾಡ್ಕೋತೀನಿ. ಸೊ ಇದು ಇವಾಗ ಕಾದಿದೆ. ಈಗ ನೆಕ್ಸ್ಟ್ ನಾವು ಬೆಟರ್ನ ಆ್ಯಡ್ ಮಾಡೋಣ ಅದಕ್ಕೆ. ಇದಕ್ಕೆ ಬಂದ್ಬಿಟ್ಟು ಇವಾಗ ಆಯಿಲ್ನ ಹಾಕೋಣ. ನಿಮಗೆ ಟೇಸ್ಟಿಗೆ ಅನುಗುಣವಾಗಿ ಆಗಲಿ, ನೀವು ಯಾವ ಥರ ಯೂಸ್ ಮಾಡ್ತೀರಾ, ಸೊ ಆ ಥರನಾದರೂ ಇದನ್ನು ಆಯಿಲ್ನ ಇಷ್ಟ ಹಾಕ್ಬೋದು. ನಾನು ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಒಂದೊಂದು ಸ್ಪೂನ್ ಎಲ್ಲದಕ್ಕೂ ನಾನು ಹಾಕ್ತಾ ಇದ್ದೀನಿ. ಹಾಕಿ ಆದಮೇಲೆ ಇದನ್ನು ಈ ಥರ ಒಂದು ಸ್ವಲ್ಪ ಮಾಡ್ಕೋತೀನಿ. ನಿಮ್ಗೆ ಗೊತ್ತಾಗ್ತಿದೆ ಅನಿಸ್ತಾ ಇದೆ, ಇದು ಸ್ವಲ್ಪ ಸ್ಪ್ರೆಡ್ ಆಗಲಿ ಅಂತ. ಓಕೆನಾ? ಇದಾದಮೇಲೆ ನೆಕ್ಸ್ಟ್ ನಾವು ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ದೀವಿ. ಆ ಬ್ಯಾಟರ್ನ ನಾವು ಇದಕ್ಕೆ ಇವಾಗ ಹಾಕೋಣ. ನೋಡಿ, ಈ ಥರ ಚೆನ್ನಾಗಿ ಕಲಿಸ್ಬಿಟ್ಟು ಸೊ ಸ್ವಲ್ಪ ಹೈ ಫ್ಲೇಮಲ್ಲಿ ಇಡೋಣ. ಈ ಥರ ಒಂದು ಸ್ಪೂನು, ನಿಮ್ಮ ಆ ಪಡ್ಡದು ಅಳತೆ ಇರುತ್ತಲ್ವ, ಒಂದು ಸ್ಪೂನ್ ಹಿಡಿಯುತ್ತೆ. ಆಲ್ಮೋಸ್ಟ್ ಎಲ್ಲ ಒಂದೊಂದೇ ಸ್ಪೂನಲ್ಲೇ ಇರುತ್ತೆ. ಈ ಥರ ಹಾಕಬೇಕು, ಪ್ರತಿಯೊಂದು ಇದಕ್ಕೂ ಹಾಕ್ತಾ ಬರಬೇಕು. Okay, finish. ಇದಾದಮೇಲೆ ನಾವು ಸ್ವಲ್ಪ ಆಯಿಲ್ನ ಆ್ಯಡ್ ಮಾಡೋಣ. ಈ ಥರ ಗೊತ್ತಾಗ್ತಿದೆ ಅನ್ನಿಸ್ತಾ ಇದೆ. ಇದಾದಮೇಲೆ ನಾವು ಇಲ್ಲಿದ್ನ ಕ್ಲೋಸ್ ಮಾಡಿ 5 ಮಿನಿಟ್ಸ್, ಡಿಪೆಂಡ್ ಅಪಾನ್ ನಿಮ್ಮ ತವಾ ಮೇಲೆ ಬರುತ್ತೆ. ನಂದು ಹೇಳಿದ್ದೀನಿ ನಿಮ್ಗೆ ಆಲ್ರೆಡಿ, ಹಂಚಿಂದ ತವಾ ಆಗಿರೋದ್ರಿಂದ ಕಬ್ಬಣದ್ದು. ಸೊ ಅದಕ್ಕೆ ನನಗೆ ಇದು 5 ಮಿನಿಟ್ಸ್ ತಗೊಳುತ್ತೆ. ಫುಲ್ ಈ ಥರ ಆಗಿರುತ್ತೆ. ಇದನ್ನ ಈ ಥರ ಉಲ್ಟಾ ಮಾಡಿ ನೋಡಿ, ಈ ಥರ ತವಾದಲ್ಲಿರೋದೆಲ್ಲದನ್ನು ನಾವು ಈ ಥರ ಉಲ್ಟಾ ಮಾಡಿಬಿಟ್ಟು ನೀಟಾಗಿ ಅಲೈನ್ ಮಾಡ್ತೀನಿ. ಅದಾದಮೇಲೆ ಸ್ವಲ್ಪ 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 ಆಯಿಲ್ ಹಾಕಿ. ನಾನು ಅದೇ ಕಂಟಿನ್ಯೂಸ್ ಆಗಿ ಒಂದೇ ಟೈಮಲ್ಲಿ ನಾನು ಆಯಿಲ್ನ ಆ್ಯಡ್ ಮಾಡಲ್ಲ. ನಾನು ಆಯಿಲ್ನ ಸ್ವಲ್ಪ ಕಡಿಮೆ ಯೂಸ್ ಮಾಡ್ತಾ ಇರೋದ್ರಿಂದ ಎಲ್ಲಿ ನನಗೆ ಬೇಕು ಅಲ್ಲಿಗೆ ನಾನು ಇದನ್ನ ಆಯಿಲ್ನ ಹಾಕೋತಾ ಇದ್ದೀನಿ. ಸೊ ಇದಾದಮೇಲೆ ಒಂಚೂರು ಎಕ್ಸ್ಟೆಂಡ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಇದು ಸೇಮ್ ಪ್ರೊಸೆಸ್ ಒಂದು 5 ಮಿನಿಟ್ಸ್ ವೇಟ್ ಮಾಡಿ. ಸೊ ಇವಾಗ ಆಲ್ರೆಡಿ ಇದು ಆಗಿದೆ. ಸೊ ಇದನ್ನ ಒಂದು ಆಫ್ ಮಾಡಿಬಿಟ್ಟು ಗ್ಯಾಸ್ನ ಈ ಥರ ಕ್ರಿಸ್ಪಿನೆಸ್ ಬಂದಿದೆ, ಕಾಣಿಸ್ತಾ ಇದೆಯಲ್ವಾ, ಈ ಥರ ಬಂದಿದೆ ನೋಡಿ. ಈ ಥರ ಎಲ್ಲ ಪಡ್ಡುಗಳು ಇದೇ ಥರ ಆಗಿದೆ ನೋಡಿ. ನೋಡಿ, ರೆಡಿ ಆಯಿತು paddu. Simple and tasty. ಕೇವಲ 10 ನಿಮಿಷದಲ್ಲಿ ನಾನು ನಿಮಗೆ ಇದನ್ನು ಯಾವ ಥರ ರೆಡಿ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ನಿಮಗೆ ಇದೆಲ್ಲ ಲೈಕ್ ಆಗಿರುತ್ತೆ, ಸೊ ಇಷ್ಟನೂ ಆಗಿರುತ್ತೆ, ಇಷ್ಟನೂ ಪಟ್ಟಿರ್ತೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಒಂದು ಓಪನ್ ಮಾಡಿಬಿಟ್ಟು ನೋಡೋಣ ಹೆಂಗಿದೆ ಟೇಸ್ಟು ಅಂತ. ಸೊ ತುಂಬ ಬಿಸಿ ಇದೆಯಲ್ವಾ, ಬಿಸಿ ಇರೋದ್ರಿಂದ ಇದ್ರದ್ದು ಗೊತ್ತಾಗ್ತಿಲ್ಲ ನೋಡಿ.
ಗೊತ್ತಾಗ್ತಿದೆಯಲ್ವಾ? ಇಲ್ಲಿ ನೋಡಿ, ಈ ಥರ ಒಳಗಡೆ ಎಲ್ಲ ಬೆಂದೋಗಿದೆ ನೀಟಾಗಿ, ಅದು ಫ್ಲೇವರ್ ಬರ್ತಾ ಇದೆ ನನಗೆ. ಸೊ ಈ ಥರ ಎಲ್ಲ ಆಗಿದೆ. ನಿಮಗೆ ಈ ವಿಡಿಯೋ ಲೈಕ್ ಆಯಿತು ಅನ್ಕೋತೀನಿ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ, ಮಾಡಿ ಅದು ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you.